ಇಲ್ಲೊಂದಿದೆ. ಇದು ಎಮ್ಮೆ ಮಾರುಕಟ್ಟೆ ನಮ್ಮ ಹೊನ್ನಾಳಿ ಬಂಧುಗಳೇ, ನೋಡ್ತಾ ಇದ್ದೀರಲ್ಲ ನೀವು. ಬರ್ತಾ ಇದೆ ಮಾರ್ಕೆಟ್ಗೆ ಅರ್ಲಿ ಮಾರ್ನಿಂಗ್. ಆರಂಭದಲ್ಲೇ ನಮಗೆ ಕಾಣೋದೇ ಎಡಕ್ಕೆ ಯಾವುದು ಎಮ್ಮೆ ಎಮ್ಮೆ ಬರ್ತಾಯಿದೆ. ಒಂದೇ ಅದ್ರ ಕಡೆ ಒಂದು 2 4 5 6 7 ಬ್ರೀಡ್ ಇದ್ದಾವೆ. ಮಾತಾಡ್ಸೋಣ, ಕೇಳೋಣ ಏನು ಹೇಳ್ತಾರೆ ರೇಟ್ ಅಂತ. 4 ಹಲ್ಲು ಇಂದ 6 ಹಲ್ಲಿಗೆ ಜಂಪ್ ಆಗ್ತಾ ಇರೋಂಥ ಎಮ್ಮೆ.
ನೋಡೋಣ. ವ್ಯಾಪಾರ ಕೊಡೋದು ಹೇಳಿ ಕೊಡಂಗಿಲ್ಲ. ನಂಗೆ ನೋಡಿದ್ರೆ ಹೆಂಗ್ ಹೇಳಕ್?
ಮಣ್ಕ.
ಮಣಕರೇನು
ಅಣ್ಣ, ನೋಡೋಣ ನೋಡೋಣ. ಚಚ್ಚಲ ಮಣ್ಕ ಒಳ್ಳೆ ಫ್ರೆಶ್ ಆಗಿ ಸ್ನಾನ ಆಗಿ ಬಂದೈತೆ.
ಸ್ವಲ್ಪ
ಎಮ್ಮೆ ಯಾವ ಸಾಧ್ಯಲ್ಲ.
ಸಮಾಧಾನವಾಗಿ ನಿಲ್ಬೇಕಷ್ಟೇ. ಹಾಂ,
ಅವ್ರಿಗೆ ಗೊತ್ತಣ್ಣ.
ಇದು ಯಾವ ಜಾತಿ ಇರ್ಬೋದು ಎಮ್ಮೆ ಇದ್ದಿದ್ರೆ? ಜವಾರಿ ಅಲ್ಲ? ಹಲ್ಲು ಗಿಲ್ಲು ಏನಾದ್ರು ಗೊತ್ತಾಯ್ತಾ?
ಕಡೆ ಅಲ್ರಿ.
ಕಡೆ ಹಲ್ಲು. ಹಾಂ ಹಾಂ. ಏನು ರೇಟ್ ಏನು ಕಟ್ಟಿದ್ದೀರಪ್ಪ?
40,000 ಹೇಳಕತ್ತ.
40,000 ಹೇಳಿದ್ದೀರಿ. ಓಕೆ, ಅಣ್ಣವ್ರು ನೋಡ್ತಾ ಇದ್ರು, ಕೊಡೋದು ಏನು ಅಂತ ಕೇಳ್ತಾರೆ ಅವ್ರು. ಏನು ಮಾಡ್ತಾರೆ, ಎಷ್ಟಕ್ಕೆ ಲಾಸ್ಟ್?
38 ಬಂದ್ರೆ ಕೊಡ್ತಾರೆ.
30 38 ಬಂದರೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
30ರೊಳಗೆ. 38 ಬಂದ್ರೆ ಕೊಡ್ತಾರೆ.
ಓಕೆ, 96 11 21 25 30.
96 11 21 25 30.
ಹೊನ್ನಾಳಿನೇನಾ?
ಹಾಂ, ನಿಯರ್ ಬೈ ಅರಗಟ್ಟೆ ಅಂತ ಊರು.
ಓಕೆ, ಅರಬ್ಗಟ್ಟೆ. ಓಕೆಮ್ಮ ಓಕೆಮ್ಮ. ಖರೀದಿಗೆ ನಿಮಗೆ ಎಮ್ಮೆ ಕೊಡ್ತೀರಾ ಸೇಲ್ ತೊಗೊಂಡು ಹೆಂಗೆ ಅಣ್ಣ ನೀವು ತಗೊಂಡೋಗಾರಾ?
ನಾವು ತಗೊಂಡು ಹೋಗೋರ್ ಮನೆಗೆ ಊಟಕ್ಕೆ ಹಾಲಿಗೆ.
ಓಕೆ ಓಕೆ ಓಕೆ. ನೀವು ನಂಬರ್ ಕೊಟ್ಟರೆ ಕಾಲ್ ಮಾಡ್ತಾರೆ ನಮಗೆ ಎಮ್ಮೆ ಬೇಕು ಅಂದರೆ. ಅದಕ್ಕೆ ಎಲ್ಲ ಕಾಲ್ ರಿಸೀವ್ ಮಾಡೋಕೆ ರೆಡಿ ಇರ್ಬೇಕು. ಹೇಳಿ ನಂಬರ್ ಹೇಳಿ.
99 01 76 38
99 01 76 38 53.
53.
ಯಾವ ಊರು ಬರುತ್ತೆ ಅಣ್ಣ?
ಗಂಗರ್ಸಿ, ನಮ್ದು ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲಾ.
ಗಂಗನರ್ಸಿನಾ? ಓಕೆ, ಹರಿಹರದವರು ರೈತರು ಬೇಕು ಅಂದರೆ.
ರೈತರು ಫೋನ್ ಮಾಡ್ತಾರೆ, ಎಮ್ಮೆ ಬೇಕು ನಮಗಂತಾರೆ, ಕೊಡ್ಬೇಕು.
ಹಾಂ,
ತರ್ಸ ಹಂಗೆ. ನೀನ್ ಆಮೇಲೆ ರಾತ್ರಿ ಮೊಕ್ಕನ ಕೊಡಲ್ಲ ಅವ್ರ.
28,000 ಕೊಡುವಂಥದ್ದು ಅಣ್ಣ.
ಹಾ
ಮಣ್ಕನಾ ಹೆಂಗೆ?
ಅಣ್ಣ, ಗಬ್ಬ ಗಬ್ಬ.
ಗಬ್ಬ ಗಬ್ಬ. ಎಷ್ಟು ಹಲ್ಲು ಸೂಲಿಂದಣ್ಣ?
ಇದು ಹಾಕಿದ್ರೆ 3 ಎಕರ.
ಮೂರನೇ ಕರ ಅಣ್ಣ. ಎಷ್ಟಂದ್ರಲ್ಲ ರೇಟು?
28,000 ಹೇಳ್ತಾರೆ.
28. 1.5 2,000 2 ಲೀಟ್ರ್ ಹಾಲು ಸಿಗುತ್ತೆ.
2 ಲೀಟರ್ ಬರ್ತಣ್ಣ.
ಆಗುತ್ತೆ. ಓಕೆ, ನಂಬರ್ ಹೇಳಿ.
90 19 21 04 37.
90 19 21 04 37.
ನಮ್ಮೂರು ಅರಗಬಟ್ಟೆ ಹೊನ್ನಳ್ಳಿ ಹತ್ರ.
ಹಾಂ ಹಾಂ ಹಾಂ.
ಎನಿ ಟೈಮ್ ಎಮ್ಮೆ ಸಿಗ್ತಾವ ಬರ್ರಿ.
ಓಕೆ ಅಣ್ಣ, ಓಕೆ ಅಣ್ಣ.
ಎರಡಲ್ಲೋ ನಾಲ್ಕಲ್ಲೋ ಆರಲ್ಲೋ ಎಲ್ಲ ಥರ ಎಮ್ಮೆ ಸಿಗ್ತಾವ.
ಸರಿ ಅಣ್ಣ, ಸರಿ ಅಣ್ಣ, ಸರಿ. ಒಳ್ಳೇದು. ಯಜಮಾನ್ರದ ಎಮ್ಮೆ ಏನು ಹೇಳ್ತೈತಿ? ಎಷ್ಟು ಹಲ್ಲು ಸೂಲು ಅಂತ ಏನಾದ್ರು? ಎಷ್ಟು ಸೂಲಿಂದ ಯಜಮಾನ್ರೆ? ಸೂಲು ಎಷ್ಟನೇದು ಇದು?
ನಾಲ್ಕನೇದು.
ನಾಲ್ಕನೇ. ಹಲ್ಲು ಏನು ಮಾಡೈತಿ?
ಅಲ್ಲಿ ಕಡಿಯಲ್ಲ.
ಕಡೆ ಹಲ್ಲು. ಗಬ್ಬ ಅಲ್ಲ?
ರೇಟ್ ಏನು ಕಟ್ಟಿದ್ದೀರಿ?
ಹಾಂ, 55,000 ಹೇಳಿ.
55,000 ಹೇಳಿದಾರಪ್ಪ. ಈ ಎಮ್ಮೆ ಜವಾರಿ ಬ್ರೀಡ್. ಅಜ್ಜನ ಹತ್ರ ನಂಬರ್, ಅಜ್ಜ ಫೋನ್ ನಂಬರ್ ಐತಾ? ಹಾಂ, ಇಲ್ಲ. ಅಣ್ಣ ಯಾವ ಜಾತಿ ಅಣ್ಣ ಇದು?
ಇದು ಜವರಿ.
ಜವಾರಿನೇ. ಕರು ಐತಲ್ಲ ಇದು, ಕ್ವಾಣನಾ?
ಹಾಂ, ಕರ ಐತಿ ಕೋಣ.
ಹಾಂ ಹಾಂ, ಆಲ್ಮೋಸ್ಟ್ ಎಮ್ಮೆಗಳಿಗೆ ಕ್ವಾಣನೇ ಬೀಳ್ತಾವ್ರಣ್ಣ.
ಹಾಂ,
ಹೌದು. ಏನು ರೇಟ್ ಹೇಳಿದ್ರಿ ಇದು?
ಇದಕ್ಕೆ 12.5 ಹೇಳ್ತಾನ್ರಿ.
12.5 ಹೇಳಿದ್ದಾರೆ ಅಣ್ಣವರು. ಎಷ್ಟು ಸೂಲಿಂದು ಹಲ್ಲಿಂದು?
ಹಾಂ, ಇದು ಆರನೇ ಸೂಲಿಂದ.
ಓಕೆ, ಹಲ್ಲೇನು ಬಾಯಿಗೂಡ ಐತಲ್ಲ.
ಹಾಂ,
ನಮ್ಮ ಹೊನ್ನಾಳಿ ಬರುವಂಥ ಎಮ್ಮೆಗಳು ಹಿಂಗೆ 30,000, 40,000, 12,000 ಕಡಿಮೆ ಬರ್ತವೆ, ಆದರೆ ಬೇಡಿಕೆ ಜಾಸ್ತಿ ಇದೆ. ನಂಬರ್ ಕೊಡಿ ಅಣ್ಣ ಇದ್ರೆ. ಇಲ್ಲ ನಡೀತದೆ. ಓಕೆ, ಇಲ್ಲೊಂದಿದೆ ಸೊಲ್ಟಿ ಕ್ರಾಸು, ಸೊಲ್ಟಿ ಎಮ್ಮೆ ಇದೆ. ಎಷ್ಟನೇ ಹಲ್ಲಿಂದು ಸೂಲಿಂದ ಅಣ್ಣ ಇದು?
ನಾಲ್ಕನೇ ಅಲ್ಲ.
ನಾಲ್ಕನೇ ಹಲ್ಲು. ಇನ್ನು ಎರಡನೇದ ಒಂದನೇದ?
ಒಂದೇ ಫಸ್ಟ್.
ಉಯ್ಯ ಅಣ್ಣ ಹುಷಾರು ಮರಿಯ. ಕರೀದು 60,000 ಹೇಳಿದ್ದಾರೆ.
60,000 ಹೇಳಿ.
ಒಂದು 2 ಲೀಟ್ರ್ ಹಾಲು ಸಿಗುತ್ತಾ? ಆರಾಮ. 60,000. ನಂಬರ್ಗಳೇನು ಸಿಗ್ತಾವ ನಿಮ್ಮದು ಹೆಂಗೆ ಅಣ್ಣ? ಇಲ್ಲ. ಓಕೆ. ಒಂಚೂರು ಹೇಳ್ತೇನು. ನಾಲ್ಕಲ್ಲಾಗೈತಾ? ಇಳ್ದೈತಾ? ಇಳ್ದೈತಾ ಗಬ್ಬನ? ಎಷ್ಟನೇ ಸೂಲಪ್ಪ ಬಂಗಾರ ಇದು?
ಎರಡನೇ ಸೂಲು.
ಎರಡನೇ ಸೂಲು. ನಾಲ್ಕಲ್ಲು ಎರಡನೇ ಸೂಲು. ಏನು ರೇಟ್ ಏನು ಕಟ್ಟಿದ್ದೀರಿ?
65.
65, 45?
60 60.
65. Last final
last final ಒಂದು 60.
ಹೇಳು ನೋಡೋಣ. ಇಲ್ಲ, ನೀ ಹೇಳಲ್ಲ. ಓಕೆ, ವ್ಯಾಪಾರ ಆಗಲಿ. ನಂಬರ್ ಏನಾದ್ರು ಕೊಡ್ತೀಯಾ? ಫೋನ್ ನಂಬರ್ ಏನಾದರೂ ಕೊಟ್ಟಿರ? ಇನ್ನೊಂದು ಸತಿ ಕೊಡಮ್ಮ.
76 191 265 26 1 9 191 265 92.
76 191 261 26 1. ಸರಿಯಾಗಿ ಹೇಳಿಲ್ಲ, ಹೋಗಮ್ಮ. 76 191 265 92. ಓಕೆ. ಯಾವ ಊರು ಅಪ್ಪಾಜಿ ಇದು? ಇದೇ ಅವ್ರು ಹೊನ್ನಾಳಿಯವರು. ಅಣ್ಣ ನೀವಣ್ಣ ಎಮ್ಮೆ ಮಾಲೀಕರು?
ಅಲ್ಲಿ ಅಷ್ಟೇ ಹಾಸನ.
ಸೊಲ್ಟಿ ಗಿಲ್ಟಿ ಎಮ್ಮೆಗಳು ಅಣ್ಣ ಯಾವ್ದು ಬರುತ್ತೆ ಜಾತಿ ಇದು? ಮೌಳಿ ಕ್ರಾಸ. ಸೊಲ್ಟಿ ಥರ ಕಾಣ್ತಲ್ಲ, ಅದಕ್ಕೆ ಅಣ್ಣ.
ಎಷ್ಟನೇ ಸೂಲು ಹಲ್ಲಿಂದ ಅಣ್ಣ?
ಇದು ಎರಡನೇ ಸೂಲಿಂದ.
ಎರಡನೇ ಸೂಲಿಂದ. ಹಲ್ಲು?
ಅಲ್ಲೂ ಆ ಕಡೆ ಆರಲ್ಲು.
ಆರು ಹಲ್ಲು ಐತಿ. ಒಂದು 2 ಲೀಟ್ರ್ ಹಾಲು ಸಿಗುತ್ತೆ.
ಮೂರು.
3 ಲೀಟ್ರ್ ಗಬ್ಬ ಇಳಿದ್ರೆ ಎಷ್ಟು ದಿನ ಇಳಿಬೇಕು ಇನ್ನು?
ಇನ್ನೊಂದು ವಾರ.
ಒಂದು ವಾರ. ರೇಟ್ ಏನು ಕಟ್ಟಿದ್ರಿ boss?
56.
56. Okay okay okay. Last final ಅಂತ ಬಂದರೆ ಹೆಂಗೆ ಅಣ್ಣ?
ಲಾಸ್ಟ್ ಫೈನಲ್ ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಕೊಡೋದ್ರಿ.
ಕೊಡ್ರಿ ಅಣ್ಣ, ನಂಬರ್ ಇದ್ರೆ ಕೊಡ್ರಿ ಅಣ್ಣ, ನಂಬರ್ ಕೊಡ್ರಿ. ಇಲ್ಲ ಫೋನ್ ನಂಬರ್
ಹೇಳ ನಂಬರ್ಲೆ.
ಹೇಳ್ರಿ, ಯಾರಾದ್ರು ಒಂದು ನಂಬರ್ ಹೇಳ್ರಿ. ಅತ್ಲ ಎಮ್ಮೆ ಸಿಗ್ಬೇಕಂದ್ರೆ ಫೋನ್ ಮಾಡ್ತಾರತ್ಲ.
ಹೇಳಲೇ ನಿಂದೆ ಹೇಳ.
ಹೇಳಪ್ಪ, ನಿಂದ ಹೇಳಪ್ಪ.
70 26 80 4721 21.
7026804721. Good. ಯಾವೂರಪ್ಪಾಜಿ?
ಮರಿ.
ಮಲ್ಲಾಪುರ. ಅಣ್ಣರ ಹತ್ರ ಇದೆ ಅಣ್ಣ. ಯಾವ್ದು ಅಣ್ಣ ಇದು? ಮೌಳಿ ಜಾತಿ. ತುಂಬ ಬ್ಯಾರಲ್ಲು ಆಗಿತ್ತು ಅಂದರೆ ಎಮ್ಮೆ ಬ್ಯಾರಲ್ ಭಾಳ ದೊಡ್ಡದಾಗಿದೆ. ಮೌಳಿ ಅಂದರು ಅಣ್ಣ. ಎಷ್ಟನೇ ಸೂಲು ಹಲ್ಲಿಂದ ಅಣ್ಣ?
ಮೂರನೇದು.
ಮೂರನೇದು. ಹಾಲು ಎಷ್ಟು ಸಿಗ್ಬೋದು ಅಣ್ಣ ಸಿಕ್ಕರೆ?
6, 6.5.
ಗುಡ್. ಬೆಲೆ ಏನು ಕಟ್ಟಿದ್ರಿ ಅಣ್ಣ? ರೇಟ್ ಏನು ಕಟ್ಟಿದ್ರಿ?
78.
78 ಕಟ್ಟಿದ್ದಾರೆ ಅಣ್ಣ. ಹೆಚ್ಚು ಕಡಿಮೆ ಬಂದರೆ ಎಷ್ಟು ಬಿಡೋ ಮನ್ಸು ಐತಣ್ಣ?
70ರ ಮೇಲೆ ಬಂದ್ರೆ.
ಬಿಡೋದು ಐತಿ. ಓಕೆ ಅಣ್ಣ. ರಾಣೆಬೆನ್ನೂರು ಸೈಡಲ್ಲೂ ಕೂಡ ನೋಡಿದ್ದೀವಿ. ಹೊನ್ನಾಳಿ ಮಾರ್ಕೆಟಲ್ಲೂ ಒಳ್ಳೆ ಎಮ್ಮೆ ಇದೆ, ಹೆವಿ ಗಾತ್ರದಿದೆ, ಪರವಾಗಿಲ್ಲ. ಒಂದು 5-6 ಎಮ್ಮೆಗಳು ಬಂದಿದ್ದಾವೆ. ಅಣ್ಣವ್ರ ನಂಬರ್ ಕೊಟ್ಟರೆ ಒಳ್ಳೆಯದು, ಖುಷಿ. ನಂಬರ್ ಸಿಗುತ್ತಾ?
95 91 75 14 19.
95 91 75 14 19. ಓಕೆ ಅಣ್ಣ. ಯಾವ್ರು ಬರುತ್ತೆ ಅಣ್ಣ ಅವ್ರದ್ದು?
ಕೊಲಂಬಿ.
ಕುಲಂಬೇರಾ? ಓಕೆ ರೀ ಅಣ್ಣ. HF ಏನು ತಗೊಂಡ್ರೆ ಕೊಡ್ತಾ ಇದ್ದೀರಿ ಇದು?
ಕೊಡೋದು ಇದು.
ಇದು ಏನು ರೇಟ್ ಕಟ್ಟಿದ್ರಿ? ಎಷ್ಟನೇ ಸೂಲು ಹಲ್ಲಿಂದ ಇದು?
ಚಚಲ್ ಮಾಡಕ್ಕೇನು ಇದು.
ಚೊಚ್ಚಲು ಮಣ್ಕ ಚಂದ ಐತಿ, ಗಟ್ಟಿ ಬ್ರೀಡ್ ಇದೆ HF ಕ್ರಾಸಲ್ಲಿ ಚೊಚ್ಚಲು ಮಣ್ಕ. ಏನು ಕಟ್ಟಿದ್ರಣ್ಣ?
28.
28. ಹೊಡೀರಿ ಚಾನ್ಸ್ 28ಕ್ಕೆ ನೋಡ್ರಿ, ಇನ್ನೇನೈತಿ. ಅಣ್ಣನ ನಂಬರ್ ಕೊಟ್ಟಿದ್ದೀನಿ, ನೀವು ಮಾತಾಡ್ಕೊಳ್ರಿ. ಚೊಚ್ಚಲು ಮಣ್ಕ ಎಮ್ಮೆ ಇದು ಯಾವ ಜಾತಿ ಬರ್ತಪ್ಪ? ಜವಾರಿ ಕ್ರಾಸ್ ಬಿಡಿ. ಮೂರನೇ ಕರ. ಶಬಾಷ್. ಹಿಂಗೆ ಹೇಳ್ಬೇಕಪ್ಪ ಮಾಹಿತಿ. ಚೊಚ್ಚಲು ಮಣ್ಕ ಜವಾರಿ ಎಮ್ಮೆ 40,000, ಮೂರನೇ ಕರ. ಒಂದು 2 ಲೀಟ್ರ್ ಸಿಗುತ್ತಲ್ಲ ಹಾಲು? ಹ್ಞೂ ಹ್ಞೂ. ನಂಬರ್ ಏನು ಸಿಗುತ್ತೇನಪ್ಪ? ಇದು ಎಮ್ಮೆ ಮಾರುಕಟ್ಟೆ ನಮ್ಮ ಹೊನ್ನಾಳಿ ಬಂಧುಗಳೇ, ನೋಡ್ತಾ ಇದ್ದೀರಲ್ಲ ನೀವು.